ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೆಪ್ಟೆಂಬರ್ ಆರಂಭದಿಂದ ಈ ರಾಶಿಗಳ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತವೆ. ಬುಧ ಮತ್ತು ಯುರೇನಸ್ನಿಂದ ಶಕ್ತಿಶಾಲಿ ಯೋಗ ಸೃಷ್ಟಿಯಾಗಲಿದೆ. ಸೆಪ್ಟೆಂಬರ್ ಮೂರರಂದು ಬುಧ ಮತ್ತು ಯುರೇನಸ್ ಪರಸ್ಪರ ತೊಂಬತ್ತು ಡಿಗ್ರಿಯಲ್ಲಿ ಇರ್ತಾರೆ. ಇದರಿಂದಾಗಿ ಕೇಂದ್ರ ಯೋಗ ರೂಪುಗೊಳ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಮೂರು ರಾಶಿಗಳು ಈ ಮೂರು ರಾಶಿ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೀತಾರೆ. ಗ್ರಹಗಳ ಅಧಿಪತಿ ಬುಧನು ತಿಂಗಳಿಗೆ ಎರಡು ಬಾರಿ ರಾಶಿಯನ್ನು ಬದಲಾಯಿಸ್ತಾನೆ. ಇದರ ಪರಿಣಾಮ ಹನ್ನೆರಡು ರಾಶಿಯವರ ಜನರ ಜೀವನದಲ್ಲಿ ಖಂಡಿತವಾಗ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಕನ್ ಪರಿಣಾಮ ಬೀರ್ತಾ ಬರುತ್ತೆ. ಸೆಪ್ಟೆಂಬರ್ ತಿಂಗಳ ಆರಂಭದಲ್ಲಿ ಬುಧ ಗ್ರಹ ಸಿಂಹರಾಶಿಯಲ್ಲಿರುತ್ತೆ. ಇದರಿಂದಾಗಿ ಅದು ಯಾವುದಾದ್ರೂ ಒಂದು ಗ್ರಹದೊಂದಿಗೆ ಸಂಯೋಗಗೊಳ್ಳುತ್ತಲೇ ಇರುತ್ತೆ. ಇದರಿಂದ ಶುಭ ಮತ್ತು ಅಶುಭ ಯೋಗಗಳು ಸೃಷ್ಟಿಯಾಗ್ತವೆ. ಅದೇ ರೀತಿ ಬುಧ ಶೀಘ್ರದಲ್ಲೇ ಯುರೇನಸ್ನೊಂದಿಗೆ ಸಂಯೋಗ ಹೊಂದಲಿದೆ. ಇದರಿಂದಾಗಿ ಕೇಂದ್ರ ಯೋಗ ರೂಪುಗೊಳ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಮೂರು ರಾಶಿಗಳ ಜನರು, ಈಗ ನಾ ಹೇಳುವಂತ ಮೂರು ರಾಶಿಯ ಜನರು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ಹಾಗಾದ್ರೆ ಆ ಅದೃಷ್ಟ ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ಸೆಪ್ಟೆಂಬರ್ ಮೂರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಎಂಟು ನಿಮಿಷಕ್ಕೆ ಬುಧ ಮತ್ತು ಯುರೇನಸ್ ಪರಸ್ಪರ ತೊಂಬತ್ತು ಡಿಗ್ರಿಯಲ್ಲಿ ಇರ್ತಾರೆ. ಇದರಿಂದಾಗಿ ಕೇಂದ್ರ ಯೋಗ ರೂಪುಗೊಳ್ತಾ ಇದೆ. ಇದನ್ನ ಕೇಂದ್ರ ಯೋಗ ಅಥವಾ ಕೇಂದ್ರ ದೃಷ್ಟಿ ಅಂತ ಕೂಡ ಕರೀತಾರೆ. ಯಾರೆಲ್ಲ ಹಾಗಾದ್ರೆ ಇದರ ಪ್ರಯೋಜನವನ್ನ ಪಡಿತಾರೆ ಅಂತ ನೋಡ್ತಾ ಹೋಗೋಣ. ವೃಷಭ ರಾಶಿ. ಬುಧ ಯುರೇನಸ್ನ ಕೇಂದ್ರ ಯೋಗ ವೃಷಭ ರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಬುಧನು ಈ ರಾಶಿ ಚಕ್ರದ ಅಂದರೆ ವೃಷಭ ರಾಶಿಯ ನಾಲ್ಕನೇ ಮನೆಯಲ್ಲಿ ಇರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಮಾಡುವಂತ ಅಂದ್ರೆ ವೃಷಭ ರಾಶಿಯವರು ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಗೆಲುವು ಶತಸಿದ್ಧ. ಸಮಾಜದಲ್ಲಿ ನಿಮಗಿರುವ ಪ್ರತಿಷ್ಠೆ ಹಾಗೂ ಗೌರವಗಳು ಹೆಚ್ಚಾಗ್ತವೆ. ನಿಮ್ಮ ರಿಲೇಶನ್ಶಿಪ್ನಲ್ಲಿ ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ನಡುವಿನ ಪ್ರೀತಿ ಹೆಚ್ಚಾಗತ್ತೆ. ಈಗಾಗಲೇ ಮದುವೆ ಆಗಿರುವಂತಹ ಅವಿವಾಹಿ ವಿವಾಹಿತರಿಗೆ ದಾಂಪತ್ಯ ಜೀವನ ಸಿಹಿಯಾಗತ್ತೆ, ಕುಟುಂಬ ಜೀವನ ಚೆನ್ನಾಗಿರುತ್ತೆ. ಇನ್ನು ಆದಾಯ ಸಂಪಾದನೆ ಮಾಡುವಂತಹ ಆದಾಯದ ಮೂಲಗಳು ಕೂಡ ವೃಷಭ ರಾಶಿಯವರಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ಉತ್ತಮವಾಗತ್ತೆ. ದೀರ್ಘಕಾಲದಿಂದ ಬಾಕಿ ಇರುವಂತಹ ಕೆಲಸಗಳನ್ನ ನೀವು ಪೂರ್ಣಗೊಳಿಸ್ತೀರಿ. ಇದರೊಂದಿಗೆ ನೀವು ರಿಯಲ್ ಎಸ್ಟೇಟ್ ವಿಷಯದಲ್ಲಿ ಯಶಸ್ಸನ್ನ ಪಡಿತೀರಿ. ನಿಮ್ಮ ಸೌಕರ್ಯಗಳು ವೇಗವಾಗಿ ಹೆಚ್ಚಾಗ್ತವೆ. ಹಾಗೆ ಅಲ್ಲ ಅಲ್ಲದೆ ಈ ಹಿರಿಯ ಅಧಿಕಾರಿಗಳೊಂದಿಗಿನ ನಿಮ್ಮ ಸಂಬಂಧಗಳು ಉತ್ತಮವಾಗಿರುತ್ತೆ. ಇದರಿಂದಾಗಿ ನೀವು ಕೆಲಸದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ಪಡಿತೀರಿ. ಮದುವೆ ಆಗದೇ ಇರುವಂತಹ ಅವಿವಾಹಿತರಾಗಿದ್ರೆ, ಒಂಟಿಯಾಗಿರುವಂಥವರು, ಇಂತಹ ಜನರಿಗೆ ಕೂಡ ವಿವಾಹದ ಪ್ರಸ್ತಾಪಗಳು ಹುಡುಕಿಕೊಂಡು ಬರ್ತವೆ. ಹೀಗಾಗಿ ಎಲ್ಲ ಅಂದುಕೊಂಡಂತೆ ನಡೆದರೆ ಅತಿ ಶೀಘ್ರದಲ್ಲೇ ನೀವು ಕೂಡ ಮದುವೆ ಯೋಗವನ್ನ ಪಡೆದುಕೊಳ್ತೀರಿ ವೃಷಭ ರಾಶಿಯವರು. ಇನ್ನು ಕಟಕ ರಾಶಿ. ಬುಧ ಮತ್ತು ಯುರೇನಸ್ನಿಂದ ಸಂಯೋಗದಿಂದಾಗಿ ಉಂಟಾಗುವಂಥ ಕೇಂದ್ರ ಯೋಗ ಕಟಕ ರಾಶಿಯ ಜನರಿಗೆ ಉತ್ತಮವಾಗಿರುತ್ತೆ. ಈ ಕಟಕ ರಾಶಿಯವರಿಗೆ ಹಠಾತ್ ಆರ್ಥಿಕ ಲಾಭಗಳು ಸಿಗ್ತವೆ. ನೀವು ಕೈ ತುಂಬ ಧನ ಲಾಭ ಹೊಂದುವಂತಹ ಅವಕಾಶವಿದೆ. ಈ ಸಂದರ್ಭದಲ್ಲಿ ಮಂಗಳನ ಪ್ರಭಾವದಿಂದಾಗಿ ನಿಮ್ಮಲ್ಲಿ ಧೈರ್ಯ ಹಾಗೂ ಸಾಹಸದ ಮನೋಭಾವನೆ ಹೆಚ್ಚಾಗತ್ತೆ. ನೀವು ಮಾಡ್ತಾ ಇರುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಗಣನೀಯವಾಗಿ ಹೆಚ್ಚಾಗುತ್ತೆ. ಹಾಗೆ ನಿಮ್ಮ ಒಡ ಹುಟ್ಟಿದವರಿಂದ ಕೂಡ ಬೆಂಬಲ ಸಿಗತ್ತೆ. ನಿಮ್ಮ ಸ ಈ ಸಂದರ್ಭದಲ್ಲಿ ನೋಡಿ, ನೀವು ಪ್ರಮುಖವಾಗಿ ಬಯಸುವಂಥ ಮಾನಸಿಕ ಶಾಂತಿ ಹಾಗೂ ನೆಮ್ಮದಿಯನ್ನು ನೀವು ಕಟಕ ರಾಶಿಯವರು ಪಡೆದುಕೊಳ್ಳಬಹುದು. ಉದ್ಯೋಗದಲ್ಲಿ ಕೂಡ ನೀವು ಈ ಸಂದರ್ಭದಲ್ಲಿ ಪ್ರಮೋಷನ್ ಪಡೆದುಕೊಳ್ಳುವಂತಹ ಯೋಗವನ್ನ ಕಟಕ ರಾಶಿಯವರು ಹೊಂದಿರ್ತೀರಿ. ನೀವು ಯಾವುದೇ ರೀತಿಯಾದ ಕೆಲಸ ಅಥವಾ ಕಾರ್ಯಗಳನ್ನು ಮಾಡಬಹುದು. ನಿಮ್ಮ ಕುಟುಂಬ ನಿಮಗೆ ಬೆಂಬಲವಾಗಿ ನಿಲ್ಲುತ್ತೆ. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಮತ್ತು ಜೀವನದಲ್ಲಿ ಸಂತೋಷ ಬರುತ್ತೆ. ಈ ಅವಧಿ ವಿದ್ಯಾರ್ಥಿಗಳಿಗೆ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂತಹ ಜನರು ವಿಶೇಷ ಫಲಿತಾಂಶಗಳನ್ನು ಪಡೀತಾರೆ. ಸಂಭಾಷಣೆ ಶೈಲಿ ಉತ್ತಮವಾಗಿರುತ್ತೆ. ಇದು ನಿಮಗೆ ಬಹಳಷ್ಟು ಪ್ರಯೋಜನವಾಗಿರುತ್ತೆ. ನಿಮ್ಮ ಸಂಬಂಧಿಕರೊಂದಿಗೆ ನೀವು ಉತ್ತಮ ಸಂಬಂಧವನ್ನ ಹೊಂದುತ್ತೀರಿ. ಜೀವನದಲ್ಲಿ ಸಂತೋಷವನ್ನ ನೀವು ಪಡಿತೀರಿ. ಇನ್ನು ತುಲಾರಾಶಿ. ತುಲಾರಾಶಿ ಜನರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೀತಾರೆ. ಈ ಸಂದರ್ಭದಲ್ಲಿ ತುಲಾರಾಶಿ ಜನರಿಗೆ ಕೇಂದ್ರ ಯೋಗ ಅನ್ನುವಂಥದ್ದು ಅನೇಕ ಕ್ಷೇತ್ರಗಳಲ್ಲಿ ಪ್ರಯೋಜನಗಳನ್ನು ತಂದುಕೊಡುತ್ತೆ. ಜೀವನದಲ್ಲಿ ನಡೀತಾ ಇರುವ ಸಮಸ್ಯೆಗಳು ಈಗ ನಿಧಾನಕ್ಕೆ ಕೊನೆಗೊಳ್ಳುತ್ತಾ ಬರ್ತವೆ. ಎಲ್ಲವೂ ಕೂಡ ಸಾಲ್ವ್ ಆಗ್ತವೆ, ಪರಿಹಾರವನ್ನು ಪಡೆದುಕೊಳ್ತವೆ. ಇದರೊಂದಿಗೆ ನೀವು ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡಿತಾ ಹೋಗ್ತೀರಿ. ವ್ಯವಹಾರ ಕ್ಷೇತ್ರದಲ್ಲಿ ನೀವು ಸಾಕಷ್ಟು ಲಾಭವನ್ನು ಪಡಿತೀರಿ. ಇದರೊಂದಿಗೆ ಆದಾಯದಲ್ಲಿ ತ್ವರಿತ ಹೆಚ್ಚಳ ಕೂಡ ಆಗತ್ತೆ. ಆರೋಗ್ಯದ ದೃಷ್ಟಿಯಿಂದ ಕೇಂದ್ರ ಯೋಗ ತುಂಬಾ ಪ್ರಯೋಜನಕಾರಿಯಾಗಿದೆ. ಯಾವುದೇ ಕೆಲಸದಲ್ಲಿ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನ ನೀವು ಪಡಿತೀರಿ. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ತುಲಾರಾಶಿಯವರು ಹೆಚ್ಚಿನ ಪ್ರಯೋಜನ ಪಡ್ಕೊಳ್ಳೋಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.